ನಮಸ್ಕಾರ. ಇವತ್ತಿನ ನಮ್ಮ weekend with Farmer ವಿಶೇಷ ಅತಿಥಿಯಾದಂಥ ಬಸನಗೌಡ ಸಿರಮಗೊಂಡವ್ರು ಇದ್ದಾರೆ. ಅವ್ರ ತೋಟದಲ್ಲಿ ಸಾಕಷ್ಟು ವಿಶೇಷತೆಗಳನ್ನು ನಾವು ನೋಡ್ತಾ ಇದ್ದೀವಿ. ಅವರು ಗೋ ಆಧಾರಿತ ಸಾಕಷ್ಟು ಉತ್ಪನ್ನಗಳು ಮಾಡ್ತಾ ಇದ್ದಾರೆ. ಇವತ್ತು ಗೋವಿನ ಸಗಣಿಯಿಂದ ಧೂಪ ಆಗಿರ್ಬೋದು ಹಾಗೂ ಸಾಕಷ್ಟು ಇದು ಮಾಡ್ತಾರೆ. ಅದಕ್ಕೆ ನಮ್ಮ Jnana Lahariಯಲ್ಲಿ ಸ್ವಲ್ಪ ಅವರು ಪರಿಚಯ ಮಾಡ್ಕೋತಾರೆ. ಸರ್, ತಮ್ಮ ಬಗ್ಗೆ ಒಂದು ಸ್ವಲ್ಪ ಪರಿಚಯ.
ನಮಸ್ಕಾರ, ನಾನು ಬಸಗೊಂಡ್ ಸಂಗಪ್ಪ ಸಿರಮಗೊಂಡ ಅಂತ ಹೇಳಿ ಬಬಲೇಶ್ವರ ಅವ್ರು ನಮ್ಮದು ಗ್ರಾಮ. ನಾವು ಗೋ ಉತ್ಪನ್ನಗಳನ್ನು ಅಂದ್ರೆ ಎಲ್ಲರೂ ಬರೇ ಈಗ ಹಾಲಿಗೆ ಮಹತ್ವ ಕೊಡ್ತಾರೆ. ನಾವು ಹಾಲಿಗೆ ಮಹತ್ವ ಅದನ್ನ ಬಿಟ್ಟು ಏನಾಕೈತಿ ಅನ್ನೋದು ಒಂದು ಮೆಸೇಜ್ ಕೊಡತೈತಿ ಇದನ್ನು. ಅಂದ್ರೆ ಗೋಮೂತ್ರ ಸಗಣಿ ಒಳಗೆ ಎಷ್ಟು ಐಟಮ್ ಆಕಾವ ಅಂದ್ರೆ ಅದ್ರ ಏನೇನು ಆಕಾವ ಅಂದ್ರೆ ನಮ್ಗೆ ಎಷ್ಟು ನಮ್ಗೆ ಸಾಧ್ಯ ಆಕೈತಿ ಅಷ್ಟು ಮಾಡ್ತೀವಿ. ಆದ್ರೆ ಮಾರೋ ಪ್ರಾಡಕ್ಟ್ಗಳು ಭಾಳ ಅದಾವು. ಈಗ ನಾವು 15ರಿಂದ 20 ಐಟಮ್ ನಡ್ಸ್ಕೊಂಡು ಹೊಂಟೇವಿ. ಈಗ 20-25 ಐಟಮ್ ಆಕಾವ ಹೆಚ್ಚು ಕಮ್ಮಿ. ಅವು ಐಟಮ್ಗಳು ಆಕಾವ. ಅವು ಏನೇನು ಅದಾವ ಅನ್ನೋದು ಸ್ವಲ್ಪ ಈ ಆಕಳುಗಳಿಂದ, ಈ ಗಿರ್ ಆಕಳು ಅದಾವ ನಮ್ಮ ಕಡೆ ಹೆಚ್ಚಾಗಿ. ಆ ಗಿರ್ ಆಕಳುಗಳಿಂದ ಈಗ ಸಗಣಿಲೇ ಏನಾಕೈತಿ ಮತ್ತು ಗೋಮೂತ್ರ ಏನಾಕೈತಿ ಅನ್ನೋದು ಸ್ವಲ್ಪ ವಿವರವಾಗಿ ನಿಮ್ಗೆ ಹೇಳ್ತೇವೆ ನಾವು ಸರ್ ಕೂಡಿ. ಇದು ಈಗ ಸಗಣಿ ದಿನ ಇದು ಗೊಳೆ ಆಗಿರ್ತೈತಿ. ಇದು ಗೊಳೆ ಆಗಿದ್ದನ್ನ ಇದನ್ನ ಕಿವುಚಾಡಿ ಕಲಿಸಿ ಹದ ಮಾಡಿ ಇಟ್ಕೊಂಡೇವಿ ಅಂದ್ರೆ ಬೇಕಂದ್ರೆ ನಾವು ಇದನ್ನ ಎಲ್ಲ ಥರ ಧೂಪಕ್ಕೂ ಬರ್ತೈತಿ. ಆಮೇಲೆ ಬೆರಣಿ ಮಾಡಿದ್ರೆ ಹೋಮದ ಬೆರಣಿ ಹಾಕಾವು. ಹಿಂಗೆ ಎಲ್ಲ ಥರ ಮಾಡ್ಕೋಬೋದು ಇದನ್ನ. ಇನ್ನೊಂದ್ ಸ್ವಲ್ಪ ಆ ಕಡೆ ಹೋಗ್ಬರ್ರಿ ಆದ್ರೆ. ಇವು ಏನ ಕರಗಳು ಇರ್ತಾರಲ್ಲ ಇವು, ಈ ಕರಗಳು ಇವು ಕಾಳು ಅದಾವ್ರಿ ಇವು. ಇವು ಕರಗಳು ಇದ್ರ ಕಾಳು ಆಡ್ಸಿಟ್ಕೊಂಡೇವ್ ಅಂದ್ರೆ ನಾವು ಇದ್ರಲ್ಲಿ ಸರ ಮಾಡ್ಬೋದು, ಜಪಮಾಲೆ ಆಕತಿ ಇದ್ರಲ್ಲಿ. ಇವು ಕಾಳು 101, 100 ಹಿಂಗೆ 8, 101 ಹಿಂಗೆ ಕಾಳು ಹಾಕಿದ್ರೆ ಇದು ಜಪಮಾಲೆ ಆಕತಿ ಇದನ್ನ. ಇದ್ರ ಹಾರ ಅದಾವ, ನಿಮ್ಗೆ ಹಾರನ ತೋರಿಸ್ತೀವಿ. ಈ ತರ ಕಾಳು ಆಡ್ಸಿಟ್ಕೊಂಡೇವ್ ಅಂದ್ರೆ ಈ ಕಾಳು ಇದು ಇದ್ರಲ್ಲಿ ಹಾರ ಮಾಡ್ಬೋದು ನಾವು. ಹಾರ ಮಾಡ್ಬೋದು, ಇದನ್ನ ಜಪಮಾಲೆನೂ ಮಾಡ್ಬೋದು. ಮತ್ತು ಇಲ್ಲಿ ಅದಾವ ನೋಡ್ರಿ, ಇಲ್ಲಿ ಹಾಕಿ ಈ ತರ ದಿನ ಇಟ್ಟು ಕಾಳು ಹೊಂಟ ಒಂದು ಮಾಲೆ ಆಕತಿ. ಒಂದು ಮಾಲೆ ನನ್ನ ಕಡೆ 250 ರೂಪಾಯಿಗೆ ಒಂದು ಮಾಲೆ ಕೊಡ್ತೀನಿ ನಾನು. ಇದು ರೇಷ್ಮೆ ದಾರನ ಹಾಕಿ ಪೋಣಿಸಿ ಇದನ್ನ ಅಗಸಿ ಎಣ್ಣೆ ಗೆದ್ದಿ ಸ್ವಲ್ಪ ಮೌಲ್ಯವರ್ಧನೆ ಮಾಡ್ತೇವೆ. ಇದಕ್ಕೆ ಮಾಡಿ ಇದ್ರ ಕಾಳು ಇದ್ರನ್ನ ಪೋಣಿಸಿ ಇದ್ರ ಮಾರಾಟಕ್ಕೆ. ಅಂದ್ರೆ ನಮ್ದು ಈಗ ಆಕಳ ಜವಾರಿ ಆಕಳ ಕರ ಇರ್ತಾನ ಆದಾಯ ಕೊಡ್ತೈತಿ ಮಾಡ್ಕೊಂಡ್ರೆ. ಅದರಿಂದ ಏನಾಕೈತಿ ಅಂದ್ರೆ ಈ ಥರ ಎಲ್ಲ ಬಳಸ್ಕೊಂಡೇವು ಅಂದ್ರೆ ನಾವು ಇದನ್ನ ಹಾಲು ಬಿಟ್ಟು ನಾವು ಉಳಿದ ಉತ್ಪನ್ನ ಒಳಗೆ ಮಾಡ್ಕೋಬೋದು ಇದ್ರನ್ನ. ಇದು ಸಗಣಿ ಒಳಗಿನ ಐಟಮ್. ಇನ್ನು ಗೋಮೂತ್ರ ಬೇಕಂದ್ರೆ ಬಾಯ್ಲರ್ ಗಿಲರ್ ಅದ ಅಲ್ಲಿ ಅಲ್ಲಿ ನೋಡಿ.
ಹಾಂ, ಬನ್ನಿ.
ಬರ್ರಿ.
ಅಂದ್ರೆ ಸರ್ ಇದು
ಹಾಂ ರೀ. ಹ್ಞೂ.
ಇದ್ರಿ ಗೋಮೂತ್ರ ಈಗೇನೋ ಒಂದು ಮುಂಜಾನೆ ಒಂದು ಟೈಮ್ ಏನು ಹಿಡಿತೀವಲ್ಲ, ಹಿಡಿದ ಮೇಲೆ ಇದ್ರೊಳಗೆ ಹಾಕ್ತೀವಿ ಇಲ್ಲಿ ಬೈಲರ್ನಾಗ.
ಹಾಂ.
ಇದ್ರಾಗ ಬೈಲರ್ನ ಹಾಕಿ ತೆಳಗೆ ಉರಿ ಹಚ್ಚಿದೇವು ಅಂದ್ರೆ ಇದು ಆವಿಯಾಗಿ ಕುದ್ದಿದ್ದು ಇಲ್ಲಿ ಇದರಿಂದ ಪೈಪ್ ಇಲ್ಲಿ ತನಕ ಕಂಟಿನ್ಯೂ ಐತಿ.
ಹಾಂ. ಹಾಂ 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 ಹಾಂ
ಇಲ್ಲಿ ಸೋಸಿ ಬರಾಕಿ ಇದನ್ನ ಅರ್ಬಿ ಕಟ್ಟಿರ್ತೀವಿ ಅದಕ್ಕೆ.
ಹಾಂ ಹಾಂ ಹಾಂ
ಇಲ್ಲಿ ಕುದಿಲಾಕೈತಂದ್ರೆ ಇದು 10 ಲೀಟ್ರಕ್ಕೆ 3 ಲೀಟ್ರ್ ಬಾಷ್ಪೀಕರಣ ಮಾಡಿ ಹೊರಗೆ ತೆಗಿತೀವಿ. ಇಲ್ಲಿ ನೀರಿನ ಸಪ್ಲೈ ಕೊಡ್ತೀವಿ, ಮ್ಯಾಗ ಹೋಗತಿ, ಇದು ಕೋಲ್ಡ್ ಮಾಡ್ತೈತಿ ಇದು.
ಹಾಂ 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 ಹಾಂ.
ಇದು ಗೋಮೂತ್ರ ಬಟ್ಟೆ ಇಳಿಸೋದು ಸ್ಟೀಲಿನ ಬೈಲರ್.
ಗೋವಾರ್ಕ ಇದೆ ಏನ್ರಿ?
ಹಾಂ, ಗೋರ್ಕಿದೆ.
ಗೋವಾರ್ಕ. ಹಾಂ.
ಆಯ್ತು, ಅದು ಉಳಿದ ಮೇಲೆ ಇದು ಉಳಿತೈತಿಲ್ಲ, ಇದು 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 ಕ್ರೀಮ್ ಆಕತಿ ಇದು.
ಹ್ಞೂ. ಇದು ರೀ.
ಹಾಂ, ಇದು ಮಾಡ್ಕೊಂಡ್ರೆ ಒಂದು 5-6 ಥರ ಆಕತಿ. ತಲೆಗೆ ಶಾಂಪೂ ಆಗಿ ಕೆಲಸ ಮಾಡ್ತೈತಿ.
ಹಾಂ
ಆಮೇಲೆ ಗಜಕರ್ಣ ತುರ್ಕಿಗೂ ಇದನ್ನ ಮಾಡ್ಕೋಬೋದು ಇದನ್ನು.
ಹಾಂ ಹಾಂ ಹಾಂ
ಇದಟ್ಟು ಇದು ಕುದಿಸಿ ಇದಕ್ಕೆ ಮತ್ತೆ ಬೇರೆ ಬೇರೆ ಥರ ಕುಡಿಸ್ತೇವೆ. ಇದು ಗೋವಾರಕ್ಕೆ ತಕ್ಕೊಂದಿಂದ ಉಳಿತೈತಿಲ್ಲ, ಇದನ್ನು ಯೂಸ್ ಆಕತಿ.
ಹಾಂ ಹಾಂ ಹಾಂ.
ಮತ್ತು
ಇದು ಗಜಕರ್ಣ ಮತ್ತು ಎದಕ್ಕೆ ಯೂಸ್ ಆಗ್ತದಂದ್ರೆ?
ಈ ಚರ್ಮ ಕಾಯಿಲೆಗೆ ಏನು ಬೇಕಾದ್ರೂ, ಚರ್ಮ ಕಾಯಿಲೆ ಯಾವ್ದು ಬೇಕಾದ ಕಾಯಿಲೆ ಇರಲಿ ಎಲ್ಲದಕ್ಕೂ ಬರ್ತೈತಿ ಇದು. ಅದಕ್ಕೆ ಮತ್ತು ಹಾಂ ಎಲ್ಲದಕ್ಕೂ ಬರ್ತೈತಿ.
ಬಂಗ ಬಂಗ ಹಿಂಗಾಗಿದ್ದಕ್ಕೆ ಮತ್ತು
ಬಂಗಿಗೆ ಅದು ತುಪ್ಪ ಇದನ್ನ ಎರಡು ಥರ ಕುಡಿಸಿ ಮಸಾಲೆ ಮಾಡ್ಕೊಂಡ್ರೆ ಹೋಗತ್ತೆ ಅದು.
ಹಾಂ ಹಾಂ ಹಾಂ.
ಆಮೇಲೆ ಇದ್ರಾಗ ಸುಟ್ಕೊಂಡು ಇದನ್ನ ಕಪ್ಪು ಬಸ್ ಮಾತ್ರ ರೆಡಿ ಮಾಡ್ತೀವಿ ಇದ್ರಾಗ.
ಇದ್ರೊಳಗೆ.
ಹಾಂ
ಹಾಂ ಹಾಂ ಹಾಂ ಹಾಂ ಹಾಂ ಹಾಂ. ಇಲ್ಲೇನು ತೆಗೆದಿಟ್ಟಿರಲ್ಲ.
ಹಾಂ, ಈಗ ಇಲ್ಲಿ ಮಾಡಿಟ್ಟು ನೋಡಿ.
ಹಾಂ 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 ಹಾಂ.
ಅವ್ರು ಬಂದ್ರೆ ಎಲ್ಲಿ?
ಹ್ಞೂ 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 ಹ್ಞೂ
ಈ ಕಪ್ಪು ಭಸ್ಮ ಮಾಡಿದೆ ಅಂದ್ರೆ ಇದ್ರೊಳಗೆ ಒಂದು 2-3 ಐಟಮ್ ಹಾಕೋದು ಇದ್ರಾಗ ಈ ಥರ.
ಹ್ಞೂ ಹ್ಞೂ. ಇವು ಹೆಂಗೆ, ಇದು ಹೆಂಗೆ ಹಿಂಗೆ ಭಸ್ಮ ಥರ ಇದು ಮಾಡ್ತೀರಿ? ಇದು ಹಂಗೆ ಬಿಟ್ರೆ ಉರ್ದು ಬೂದಿ ಆಗಿಬಿಡ್ತದೆ ಅದು.
ಇದು ಹಾಂ ಬುರದ ಬೂದಿ ಆಕತ್ರಿ. ಈಗ ಇಡ್ಲಿ ಬಟ್ಟಿ ಹಾಕ್ತಾರಲ್ಲ ಆ ಟೈಪ್ ಇದನ್ನ ಪ್ಯಾಕ್ ಮಾಡ್ಬೇಕು ಲಾಸ್ಟಿಗೆ.
ಹಾಂ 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 ಹಾಂ
ಇದು ಪ್ಯಾಕ್ ಮಾಡ್ರಿ ಸಾಬಾನ್ ಆಕತಿ, ಮತ್ತು ದಂತ ಮಂಜನ್ ಆಕತಿ, ಮತ್ತು ಇದು ಇನ್ನೂ ಬೇರೆ ಬೇರೆ ಥರ ಆಕತಿ.
ಹಾಂ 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 ಹಾಂ.
ಇದ್ರ ಬೇರೆ ಮೌಲ್ಯವರ್ಧನೆ ಮಾಡಿದ್ರೆ ಬೇರೆ ಬೇರೆ ಥರ ಎಲ್ಲ ಥರ ಆಕತಿ.
ತೋರಿ ಹೊರಗೆ ನೋಡೋಣ ಅದನ್ನು. ಹಾಂ ಹಾಂ ಹಾಂ.
ಈ ಥರ ಐತಿ.
ಈ ಥರ ಬರ್ತದೆ ಇದು.
ಹಾಂ, ಕಪ್ಪು ಭಸ್ಮ ಅಂತ ಇದು 80% ಸುಟ್ಟರೆ ಈ ಥರ ಆಕತಿ. ಇದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಡೇವು ಅಂದ್ರೆ ಒಂದು 2-3 ಐಟಮ್ ಮಾಡ್ಕೋಬೋದು ಇದ್ರಾಗ.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ.
ಅಲ್ಲಿ ಒಳಗೆ ತೋರಿಸ್ತೀನಿ. ಇದು
ಬೆಸ್ಟ್.
ಈ ಬ್ಯಾರಲ್ದಾಗ ಏನದು?
ಇಲ್ಲೇನೋ ಬ್ಯಾರಲ್ದಾಗ ಏನೋ ಕಟ್ಟಿಟ್ಟು.
ಈ ಬ್ಯಾರಲ್ದಾಗ ಇದು ಐತ್ರಿ ಗೋಕೃಪಾಮೃತ.
ಇದು ಗೋಕೃಪಾಮೃತ. ಹ್ಞೂ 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 ಹ್ಞೂ
ಒಂದೆರಡು ಬಾಟ್ಲಿ ಕೊಡ್ತೀರಿ?
ಹಾಂ
ಹ್ಞೂ, ರೆಡಿ ಆಗ್ಯದಲ್ರಿ.
ಹಾಂ, ರೆಡಿ ಐತಿ.
ಹ್ಞೂ ಹ್ಞೂ
ಇದು 7 ದಿವ್ಸಕ್ಕೆ ರೆಡಿ ಆಕತ್ರಿ ಇದು. ಇದಕ್ಕೆ ಒಂದು ಬ್ಯಾರಲ್ಗೆ 2 kg ಮಜ್ಜಿಗೆ, 2 ಲೀಟ್ರ್ ಮಜ್ಜಿಗೆ, 2 kg ಬೆಲ್ಲ ಹಾಕಿ ಇದನ್ನು 7 ದಿವ್ಸ ಈ ಥರ ತಿರುಗಿದ್ರೆ ಇದು ಫಂಗಿಸೈಡಾಗಿ ಕೆಲಸ ಮಾಡ್ತೈತಿ, ಪೆಸ್ಟಿಸೈಡಾಗಿ ಕೆಲಸ ಮಾಡ್ತೈತಿ.
ಹಾಂ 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 ಹಾಂ.
ಮೈಕ್ರೋ ನ್ಯೂಟ್ರೆಂಟ್ 18 ಮೈಕ್ರೋ ನ್ಯೂಟ್ರೆಂಟ್ ಇರ್ತಾವೆ ಇದ್ರಾಗ.
ಕಡ್ಲಿ ಹಿಟ್ಟು ಹಾಕ್ಬೇಕೇನ್ರಿ?
ಇಲ್ಲ, ಇದು ಕಡ್ಲಿ ಹಿಟ್ಟು ಹಾಕೋದು ಬೇರೆ, ಕಡ್ಲಿ ಹಿಟ್ಟು ಹಾಕೋದು ಜೀವಾಮೃತ, ಇದು ಗೋಕೃಪಾಮೃತ.
ಇಲ್ರಿ, ಅದು ಜೀವಾಮೃತ. ಜೀವಾಮೃತ, ಇದು ಕೃಪಾಮೃತ.
ಇದಕ್ಕೆ ಬೆಲ್ಲ ಮಜ್ಜಿಗೆ ಇದು ಕಲ್ಚರ 2 ಲೀಟ್ರ್ ಹಾಕೊಂಡ್ರೆ ಒಂದು ಬ್ಯಾರಲ್ಗೆ ಇದು 7 ದಿವ್ಸಕ್ಕೆ ರೆಡಿ ಆಗತ್ತೆ.
ಹ್ಞೂ
ಇವು ನನಾತು ಬೀಳ್ತಾ ಅಂತ ಹೇಳಿ ಇದಕ್ಕೆ ಕಂಪಲ್ಸರಿ ಕಟ್ಬೇಕು. ಇದು ಮತ್ತೊಂದು ಜೀವಿಗಳು ಅದ್ರಾಗ ಬಿದ್ದಂದ್ರೆ ಅವತ್ರ ಜೀವಾಣುಗಳು ಮತ್ತು ಅದ್ರಾಗ ಮಲ್ಟಿಪ್ಲಿಕೇಶನ್ ಹಾಕವು.
ಹ್ಞೂ ಹ್ಞೂ ಹ್ಞೂ
ಹೆಂಡೆ ಗಿಂಡೆ ಏನು ಹಾಕೋದಿಲ್ಲ ರೀ ಇದಕ್ಕೆ?
ಇಲ್ರಿ, ಇದು ಬರೀ ಮಜ್ಜಿಗೆ ಬೆಲ್ಲ ಅದು ಕಲ್ಚರ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ
ಇದು ಒಂದು 2 ಲೀಟ್ರ್ ಇತ್ತಂದ್ರೆ ಇದನ್ನ ಬೇಕಾದಷ್ಟು ಊರು ಇಡೀ ಊರಿಗೆ ಮಂದಿಗೆ ಮಾಡ್ಕೋಬೋದು.
ಮಾಡ್ಕೊಳಕ್ ಬರ್ತದೆ ಸ್ಟಾಕ್ ರೀ. ಹ್ಞೂ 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 ಹ್ಞೂ
ಇದು ಮೊಸರಿಗೆ ಹೆಪ್ಪ ಹಾಕಿದಂಗೆ ಇದು
ಹ್ಞೂ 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 ಹ್ಞೂ.
ಹ್ಞೂ ಹ್ಞೂ.
ಹೆಪ್ಪ ಹಾಕೋತ ಹೋಗೋದು ಅದನ್ನು ತೊಗೊಂತ.
ಮತ್ತು ಈಗ ಈಚೆ ಕಡೆ ಇನ್ನೊಂದಿಷ್ಟು ಅಲ್ಲಿ ಹೆಂಡಿ ಏನೋ ತೆಗೆದಿಟ್ರಿ, ಅದು ಇದಕ್ಕೆ ಏನ್ರಿ?
ಇದು ಎಲ್ಲ ಪೌಡ್ರ್ ಮಾಡಕ್ಕೆ ಇಟ್ಟಿರ್ತಾರೆ.
ಇಲ್ಲೇನು ಇಟ್ಟರೆ ಇಲ್ಲೇನು ಮಾಡಿರಲ್ಲ ಈಗ?
ಹಾಂ.
ಅಂಥದ್ದೇ ಮಾಡ್ಲಕ್ಕ?
ಹಾಂ, ಮಾಡ್ಲಾಕ್ರಿ. ಇದು ಒಣಗಿಸಿಂದ ಮ್ಯಾಗ ಐತೆ, ಅಲ್ಲಿ ತೋರಿಸ್ತೀನಿ. ನಡ್ರಿ, ಅಲ್ಲಿ ಹೋಗು ಬರ್ರಿ.
ನಮಸ್ಕಾರ. ಇವತ್ತು ನಾವು ಗೋ ಅಂದ ತಕ್ಷಣ ಏನು ಮಾಡ್ತೀವಿ, ಬರೀ ಹಾಲಿನಗೋಸ್ಕರ ಅಷ್ಟೇ ಮಹತ್ವ ಕೊಡ್ತೀವಿ. ಈಗ ಹಾಲು ಅಲ್ಲದೇನೆ ಮಾತ್ರ ಗೋಯಿಂದ ಇನ್ನಿತರ ಏನೇನು ನಾವು ವ್ಯವಸ್ಥೆಗಳನ್ನು ಮಾಡ್ಕೋಬೋದು, ಅದರಿಂದ ಯಾವ ಥರ ನಾವು ಉಪಯೋಗಗಳನ್ನು ಪಡಿಬೋದು ಅನ್ನೋದಕ್ಕೆ ಈ ನಮ್ಮ ಬಸನಗೌಡ ಸಿರ್ಕೊಂಡವ್ರ ಕಾರಣ. ಯಾಕಂದರೆ ಅವರು ಎಷ್ಟು ವಿಭಿನ್ನವಾಗಿ ಅದರಿಂದ ಪರ್ಯಾಯವಾದಂಥ ಆದಾಯಗಳನ್ನು ಅವ್ರು ಪಡಿತಾ ಇದ್ದಾರೆ. ವೀಕ್ಷಕರಿಗೆ ನೀವೆಲ್ಲ ನೋಡ್ಬೋದು, ಇಲ್ಲೆಲ್ಲ ಗೋವಿಂದ ಸಾಕಷ್ಟು ಭರಣಿಯನ್ನು ಮಾಡಿದ್ದಾರೆ. ಇದು ಅಗ್ನಿಹೋತ್ರಕ್ಕೆ ಯೂಸ್ ಮಾಡ್ತಾರೆ, ಕೆಲವೊಂದು ಶುಭ ಕಾರ್ಯಕ್ಕೆ ಯೂಸ್ ಮಾಡ್ತಾರೆ, ಪ್ರತಿಯೊಂದರಲ್ಲಿಯೂ ಯೂಸ್ ಮಾಡ್ತಾರೆ. ಅದೇ ನಿಟ್ಟಿನಲ್ಲಿ ಅವರು ಮನೆ ಮೇಲಿನ ಜಮೀನಲ್ಲಿರ್ತಕ್ಕಂಥ ಮನೆ ತೋಟದ ಮನೆ ಮೇಲಿನ RCC ಕೂಡ ಎಷ್ಟು ಚೆನ್ನಾಗಿ ಸದುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತಂದರೆ, ಈಗ ಇಲ್ಲಿ ನೋಡ್ತಿರ್ಬೋದು, ಇಲ್ಲೆಲ್ಲ ಭರಣಿ ಮಾಡಿದ್ದಾರೆ.
ಈಗ ಹೋಮದ ಬರ್ರಿ.
ಹಾಂ,
ಅಗ್ನಿಹೋತ್ರ ಮಾಡೋದು,
ಅಗ್ನಿಹೋತ್ರದ್ದು ಹೋಮದ ಭರಣಿಗಳು. ಆಮೇಲೆ ಇಲ್ಲೆಲ್ಲ ಅವು ಜಪಮಾಲೆ ಮಾಡ್ತಾರೆ. ಆಕಳ ಕರುವಿಂದ ಭರಣಿಯಿಂದ ಜಪಮಾಲೆಗಳನ್ನ ಮಾಡ್ತಾರೆ. ಅವು ಸುದಕ್ಕೆ ಅಲ್ಲಿ ಮಾಡ್ತಾ ಇದ್ದಾರೆ. ಇವೆಲ್ಲ ಇಲ್ಲಿ ನೋಡ್ತಿರ್ಬೋದು, ಇವೆಲ್ಲ ಜಪಮಾಲೆ ಮಾಡ್ತಾರೆ. ಇದಕ್ಕೆ ಮತ್ತೇನು ಪ್ರೊಸೆಸ್ ಮಾಡಿ ಅದನ್ನು ರೇಷ್ಮೆ ದಾರದಲ್ಲಿ ಪೋಣಿಸ್ಕಿಸಿಂದ ಅದನ್ನು ಜಪಮಾಲೆ ಮಾಡ್ತಾರೆ.
ಕೆಳಗದ ತೋರ್ಸಂತ ಮಾಡಿದ್ದು.
ಹಾಂ ಹಾಂ ಹಾಂ.
ಇದು ಈಗ ಒಣ ಕೈ ಹಿಂಗೆ ಒಣಗಿಸಿ ಪ್ಯೂರ್ ಒಣಗಿಸಿರ್ತೀವಿ. ಆಮೇಲೆ ಇದು ಕುಳ್ಳ ಇದನ್ನ ಈ ಟೈಪ್ ಎಲ್ಲ ಒಣಗಿಸಿ ಇಟ್ಕೊಂಡಿರ್ತೀವಿ.
ಹಾಂ ಹಾಂ.
ಇದ್ರಾಗ ಒಂದು 15 ರಿಂದ 20 ಐಟಮ್ ಹಾಕೋ ಮಾಡಿದ್ರೆ.
ಹಾಂ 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 ಹಾಂ.
ಇದು ಈಗ ನಮ್ಮ ಐಟಮ್ಗಳು ಎಲ್ಲ ಆಗೋದೇ ಇದರಿಂದ.
ಇದರಿಂದ.
ಹಾಂ, ಇದರಿಂದ.
ಹ್ಞೂ ಹ್ಞೂ.
ಆಮೇಲೆ ಇವು ಹೋಮದ ಬೇರೆ.
ಹೋಮದ ಬೇರೆ.
ಮಾಡಿ ಅಲ್ಲಿ ಪತ್ರಾಸ್ ಮೇಲೆ ಒಣಾಕಿ ಬಿಡ್ತೇವೆ.
ಹ್ಞೂ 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 ಹ್ಞೂ.
ಫ್ಯಾಕ್ಟ್ರಿ ಏನ್ರಿ ಇದು?
ಹಚ್ಚಿ.
ಹ್ಞೂ. ನಿಮ್ಮ ಮನೆ ಮೇಲಿನ ಜಾಗನೂ ಭಾಳ ಚಂದ ಸದುಪಯೋಗ ಪಡಿಸ್ಕೊಂಡಿದ್ದೀರಿ. ಹಾಂ.
ಅವು ಕೊಡ್ರಿ ಹೋಮದ.
ಹಾಂ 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 ಹಾಂ. ಇಲ್ಲಿ ನೋಡ್ತಿರ್ಬೋದು, ಸಾಕಷ್ಟು ಜನ ವೀಕ್ಷಕರು ಕೂಡ ಇವರಲ್ಲಿ ನೋಡ್ಲಿಕ್ಕೆ ಬಂದಿದ್ದಾರೆ. ಗೋ ಆಧಾರಿತ ಉತ್ಪನ್ನಗಳನ್ನ ಯಾವ ರೀತಿ ಇದನ್ನು ಮಾಡ್ಬೋದು ಇಲ್ಲಿ ನೋಡ್ತಿರ್ಬೋದು. ಇಲ್ಲಿ ಗೋಕೃಪಾಮೃತ, ಜೀವಾಮೃತ, ಗೋಮೂತ್ರ, ಈ ಥರದ್ದೆಲ್ಲ ಪಿನಾಯಿಲ್ ರೆಡಿ ಮಾಡೋದು, ಈ ಥರದ ಹಲವಾರು ಉಪಕರಣಗಳು ಮಾಡಿದ್ದಾರೆ. ಇಲ್ಲಿ
ಇವು ಸಿದ್ದೇಶ್ವರ ಸ್ವಾಮಿಗಳು ಹೋಗಿದ್ದಿರಲ್ಲ, ಇವಾಗ ಕುಳ್ಳವು.
ಹಾಂ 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 ಹಾಂ. ಇಲ್ಲಿ ನೋಡು, ಈ ಥರದ್ದು ಎಲ್ಲ ಕುಳುಗಳನ್ನ ರೆಡಿ ಮಾಡಿದ್ದಾರೆ.
ಇಲ್ಲಿದ ಹೋಗಿದ್ರಿ ತುಪ್ಪ ಕುಳ್ಳ ಪಣತಿ ಮೇಲೆ ಹಚ್ಚಿದ್ರಲ್ಲ.
ಹಾಂ ಹಾಂ.
ನೀವು ಗ್ರೇಟ್ ಹೇಳ್ರಿ, ದೊಡ್ಡ ಪುಣ್ಯವಂತರು ನೀವು.
ಇದು ಸ್ಟಾಕ್ ಮಾಡಿ ಇಟ್ಕೊಂಡಿದ್ದು ಕಾಳು ರೀ.
ಹಾಂ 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 ಹಾಂ.
ಇದು ಏನಿಲ್ಲ ಅಂದ್ರೆ ಮಿನಿಮಮ್ ಒಂದು 10,000 ರೂಪಾಯಿ ಆಗತ್ತೆ.
ಇದು.
ಹಾಂ.
ಹ್ಞೂ ಹ್ಞೂ.
ಒಂದು ಟ್ರೇ ಇದು ಐತ್ರಿ ಅದು. ಈ ಕಾಳು ಪ್ಯೂರ್ ಆರ್ಸಿ ಇಟ್ಟಿರ್ತೀರಿ, ಗುಂಡನ್ ಗುಂಡನ್ ಬೇರೆ. ಇದು ಒಂದು 10,000 ರೂಪಾಯಿ ಆದಾಯ ಐತಿ ನಮ್ಮ ಕರ. ಒಂದು 10,000 ರೂಪಾಯಿ ಮಿನಿಮಮ್, 10,000 ರೂಪಾಯಿ ಆದಾಯ ಮಿನಿಮಮ್ ಕೊಡ್ತೇವೆ.
ಹಾಂ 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 ಹಾಂ.
ಆಮ್ಯಾಗ ಹೋಮದ ಇವು ಬೆರಣಿ ಅವು ಏನದಾರಲ್ಲ ಅಷ್ಟು. ಇದು ಒಂದ್ರಾಗ ಮಿನಿಮಮ್ ಅದಕ್ಕೆ ಮೌಲ್ಯವರ್ಧನೆ ಕೊಟ್ರೆ 200 ರೂಪಾಯಿ ಆಗತ್ತಿದ್ರಿ.
ಹಾಂ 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 ಹಾಂ.
ಒಂದು ಇದು ರೀ.
ಹಾಂ, ನಾಲ್ಕು ದನದ ಮುಂಜಾನೆ ಡಬ್ಬ ಹಾಕೋದ್ರಿ.
ಹಾಂ ಹಾಂ ಹಾಂ.
ಆಮೇಲೆ ಇವು ಸೂಕ್ಷ್ಮ ಜೀವಿಗಳು ಇವು.
ಇವು ಟೈಕೋಡರ್ಮಾ, ಸೋಡೋಮೋನಾಸ್, ಅಜೋಬೆಕ್ಟರ್, ಅಜೋಸ್ಪರ್ಲಮ, ಬೆವೇರಿಯಾ, ಇವು ಯೂರಿಯಾ DAP ಏನು ಪರ್ಯಾಯ ಬರ್ತಾವಲ್ಲ, ಅದ್ರ ಪರ್ಯಾಯ ಇವೆಲ್ಲ ಸೂಕ್ಷ್ಮಾಣುಜೀವಿಗಳು.
ಹಾಂ ಹಾಂ ಹಾಂ
ಎಲ್ಲ ರೆಡಿ ಮಾಡಿದ್ರು.
ಅಂದ್ರೆ ಸಾವಯವ ಕೃಷಿ ಮಾಡೋದಂತಂದ್ರೆ ಅವ್ನಿಗೆ ಎಲ್ಲ ಥರ ಬೇಕಾವು, ಇರ್ಲಿಕ್ಕೆ ಆಗಂಗಿಲ್ಲ. ಬರೀ ಒಂದೇ ಥರ ಮಾಡಿದ್ರೆ ಅದಕ್ಕೆ ನಡೆಯಂಗಿಲ್ಲ.
ನಡೆಯಂಗಿಲ್ಲ, ಪ್ರತಿಯೊಂದು ಬೇಕು.
ಬೇರೆ ಬೇರೆ ಥರ ಯೂಸ್ ಮಾಡಿ
ನೈಸರ್ಗಿಕವಾಗಿ ನ್ಯೂಟ್ರಿಷನ್ ಬ್ಯಾಲೆನ್ಸ್ ಮಾಡ್ಬೇಕಾದ್ರೆ ನೈಸರ್ಗಿಕ ರೀತಿಯಲ್ಲೇ
ಬೇಕು. ಅದಕ್ಕೆ ಪರ್ಯಾಯ ಅವು ಏನಾರ ಸೂಕ್ಷ್ಮಾಣುಜೀವಿಗಳು ಬೇಕೇ ಬೇಕು.
ಬೇಕೇ ಬೇಕು.
ಅದನ್ನು ಬಳಸ್ಕೋಬೇಕು. ಮತ್ತು ನಮ್ದು ಇದು ಗೋಮೂತ್ರ, ಸಗಣಿ, ಮತ್ತು ಈಗ ನಾವು ಜೀವಾಮೃತ, ಗೋಕೃಪಾಮೃತ ಮಾಡ್ತೀವಲ್ಲ, ಅದ್ರನ್ನ ಬೇರೆ ಬರುತ್ತೆ ಅದು.
ಸರ್, ತಮ್ಮ ಪರಿಚಯ ಕೊಡ್ತಾ ಇಲ್ಲ, ತಾವು ಎಲ್ಲಿಂದ ಬಂದಿದ್ದೀರಿ ಸರ್?
ಸಿಂದಗಿ ತಾಲೂಕು ಅಕ್ಕಳ ಮೇಲೆ ರೀ.
ಸಿಂದಗಿ ತಾಲೂಕು ಕಕ್ಕಳ ಮೇಲಿಂದ ಸರ್. ಹ್ಞೂ ಹ್ಞೂ ಹ್ಞೂ
ಜೀವಾಮೃತ ಯಾವ್ದು ಕೊಡ್ತೀನಿ ಅಂದ್ರೆ ಗೋಮೂತ್ರದ ಔಷಧ ತಗೊಳ್ಳೋ ಸಂಬಂಧ ಗೋವಾರ್ಕ ಒಯ್ಲಿಕ್ಕೆ ಬಂದಿದ್ದಾರೆ.
ಗೋ ಅರ್ಕ ಒಯ್ಲಕ್ಕೆ ಬಂದಾರೆ.
ಹಾಂ ಹಾಂ ಹಾಂ.
ಈ ಒಂದು ಕುಳ್ಳದಿಂದ ಇದರಿಂದ 200 ರೂಪಾಯಿ ಆಕೈತೆ ನನ್ನ ಕೈಯಾಗ. ಈ ಒಂದು ಕುಳ್ಳದಿಂದ ಅದು ದಂತ ಮಂಜ ಅಂತ ಹಲ್ಪುಡಿ ತಯಾರು ಮಾಡ್ತೀವಿ ಸರ್.
ಒಂದರಿಂದ
ಅದು ಮಾಡಿದ್ರೆ ಮಾಡೋರ್ ಮೇಲೆ ಡಿಪೆಂಡ್ ಆಕೈತಿ.
ದಂತ ಕ್ರಾಂತಿ ಟೈಪ್ ಬರ್ತದೆ.
ಈಗ ಆಕಳುಗಳು ಫಸ್ಟಿಗೆ ಹುಟ್ಟಿದ ಹಿಡಿದು ಹೆಂಗೆ ಆದಾಯ ತಗೋಬೇಕು ಅನ್ನೋದು ಅದ್ರದ್ದು ಸ್ವಲ್ಪ ತಿಳ್ಕೊಂಡ್ರೆ ಅದು ಈಗ ಕರ್ಕೊಳ್ಳೋದ ಕಾಳು ಹಾಕ್ತಾರೆ.
ಇದು ಏನು ಸರ್ ಇದು?
ಇವು ಕಾಳು ಇದು ಜಪಮಾಲೆ ಆಗಿದ್ದು 250 ರೂಪಾಯಿಗೆ ಒಂದು ಮಾಲೆ ಹೋಗತ್ತಿ, 108 ಕಾಳು ಹಾಕಿರ್ತೀವಿ ಇದು. ಇದು ಹಾಂ.
ಜಪಮಾಲೆ ರೀ.
ಆಮೇಲೆ ಇನ್ನ ಭಾಳ ಅದಾವ್ರಿ ಇದ್ರ. ಇದೈತಿಲ್ಲ ಇದನ್ನ?
ಕೊಡುವರ್ ನಾವು ಹೋಗ್ತೇವೆ.
ನಿಂದ್ರಿ ನಿಂದ್ರಿ.
ಇದು ಸಾಬಾನ, ಇದು ಬಾಂಡೆ ತಿಕ್ಕೋ ಸೋಪ್ ರೀ.
ಇದು ಪಾತ್ರೆ ತೊಳೆ ಸೋಪ್ ಏನದಲ್ರಿ, ಇದು ಆಕಳ ಇದರಿಂದಾನೇ ಮಾಡಿರೋದು, ಸಗಣಿಯಿಂದಾನೇ ರೀ.
ಎಲ್ಲ ಸಗಣಿಯಿಂದ ರೀ.
ಮತ್ತು ಇದಕ್ಕೂ ಮತ್ತು ಈಗೇನ ಕೆಮಿಕಲ್ ಯೂಸ್ ಮಾಡ್ತಾರಲ್ಲ, ಈ ಸದ್ ಈ ಸೋಪಿಗೂ ಏನು ಅಷ್ಟು ವ್ಯತ್ಯಾಸ ಏನು?
ಇದಂದ್ರೆ ಇದ್ರಾಗ ನಮ್ಮಲ್ಲಿ ಏನು ನಾವು ಉಳ್ಕಾದ ಏನು ಹಾಕಂಗಿಲ್ಲ, ಒಂದ್ ಸ್ವಲ್ಪ ತಿನ್ನು ಸೋಡಾ ಹಾಕಿರ್ತೇವಿ. ಆಮೇಲೆ ಇದು ಲಿಂಬೆ ಹಣ್ಣ ಒಣಗಿಸಿ ಅಲ್ಲಿ ನಿಂಬೆಕಾಯಿ ಒಣಗಿಲ್ಲ ಹೊರಗೆ, ಅವು ಪೌಡರ್ ಮಾಡಿ ಹಾಕ್ತೀವಿ ಇದನ್ನ.
ಹಾಂ ಹಾಂ
ಈಗ ರೈತರ ಲಿಂಬೆ ಹಣ್ಣ ಕೆಲವೊಂದು ಹಣ್ಣಾಗ ತಿಪ್ಪಿ ಒಯ್ತಾರೆ, ಅಂಥವು ನಾವು ತಗೊಂಡ್ ಬರ್ತೇವೆ.
ಹೌದು.
ಅವ್ರು 100 ರೂಪಾಯಿ ಕೊಟ್ಟಿದ್ರೆ ಅಂದ್ರೆ ಒಂದು ನಮ್ಗೆ ಒಂದು ಚೀಲಗಟ್ಲೆ ಕೊಡ್ತಾರ.
ಮಳೆಗಾಲಗಳದಾಗ ಅದೆಲ್ಲ ವೇಸ್ಟ್ ಬೀಳ್ತಿರ್ತಾವೆ.
ವೇಸ್ಟ್ ಅಂತ ಒಗಿತಾರೆ ಅದನ್ನ. ಅದನ್ನ ನಾವು ತಂದು ಇಲ್ಲಿ ಮ್ಯಾಗ ಒಣಗಿಸ್ತೇವೆ, ಇಲ್ಲಿ ಒಗದ್ ಪತ್ರಾಸ್ ಮೇಲೆ.
ಅದು ರೇಟ್ ಕಮ್ಮಿ ಇದ್ದಾಗನೂ ಒಗಿತಾರ ರೈತರು.
ಒಗಿತಾರೆ. ಅಂಥವ್ರು ನಾವ್ ಏನ್ ಮಾಡ್ತೀವಿ, ಅವು ಯಾರು ಇದು ನಮ್ಗೆ ಇಲ್ಲಿ ಪರಿಚಯ ಇದ್ದಾರೆ ನಾವು ಹೇಳಿರ್ತೀವಿ, ನಿಮ್ಮ ಹಣ್ಣ ನಿಂಬೆಕಾಯಿ ಇದ್ರ ತೆಗೆದಿಡ್ತೀವಿ, ಫೋನ್ ಹಚ್ಚಿ ಹೇಳ್ತಾರ ಅವ್ರು, ನಾವು ಹೋಗಿ ತೊಗೊಂಬರ್ತೀವಿ ಅಂತ. ತೊಗೊಂಬಂದು ಇಲ್ಲಿ ಒಣಗಿಸಿ ನಾವು ಪಿತಾಂಬರ ಟೈಪ್ ಒಂದು ಪೌಡರ್ ಮಾಡೀವಿ.
ಪೌಡರ್ ಕೆಮಿಕಲ್ ಹಾಕಿ.
ಕೆಮಿಕಲ್ ಹಾಕನ್ರಿ, ಕೆಮಿಕಲ್ ಇಲ್ಲದ.
ಇಲ್ಲಿ ಒಟ್ಟು ಕೆಮಿಕಲ್ ರಹಿತ.
ಅದಾವ ತೆಳಗ್ ತೋರಿಸ್ತೀನಿ.
ಕಸದಿಂದ
ಎಲ್ಲಾ ತರ ಮಾಡಲ್ಲ ಇವು ಇದನ್ನು.
ಈ ಥರ ಒಣಗಿಸ್ಬಿಡ್ತೀವಿ. ಈಗ ನಿನ್ನೆ ಪೌಡರ್ ಮಾಡಿನಲ್ಲ,
ಹಾಂ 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 ಹಾಂ
ಒಣಗಿಸಿದ್ರಂದ್ರೆ ಯಾವಾಗ ಬೇಕಾದ್ರೆ ಯೂಸ್ ಮಾಡ್ಲಿಕ್ಕೆ ಬರ್ತಾವೆ ನೀವು.
ಹಾಂ, ಇದು ಒಣಗಿಸ್ಕೊಂಡೇವು ಅಂದ್ರೆ ಇದನ್ನ ಇದು ಯಾವ ಬೇಕಾದಾಗ ಯೂಸ್ ಆಕೈತವ.
ಹಾಂ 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 ಹಾಂ
ಈಗ ಒಳಗೆ ನಾವು ಕೆಲವೊಂದು ಕಾಯಿಪಲ್ಯ ದಿನಸ ಸುದಕ್ಕೆ ಒಣಗಿಸ್ತೀವಿ ನೆಳ್ಳಾಗ ಹಾಕಿ.
ಹ್ಞೂ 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 ಹ್ಞೂ
ನೆಳ್ಳಾಗ ಹಾಕಿ ಒಣಗಿಸಿದ್ರೆ ಅದು ಇದು ಕಳ್ಕೊಳಂಗಿಲ್ಲ, ಅದ್ರ ತಾಕತ್ತು ಕಳ್ಕೊಳಂಗಿಲ್ಲ ಅದು.
ಹ್ಞೂ
ಇದನ್ನು ಬಿಸಿಲಿಗೆ ಹಾಕಿದ್ರೆ ನಡೀತೈತಿ. ಇದು ಕೆಲವೊಂದು ಅದಾವೆ, ಕೆಲವೊಂದು ನೆಳ್ಳಾಗ ಒಣಗಿಸ್ಬೇಕಾಗ್ತದೆ, ಕೆಲವೊಂದು
ಹಾಂ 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 ಹಾಂ
ನೀವೆಲ್ಲಿ ಕಲ್ತೀರಿ ಇದು ರೀ?
ಬಿಸಿಲಾಗ ಒಣಗಿಸ್. ಇವೆಲ್ಲ ಕೊಲ್ಲಾಪುರ ಕನ್ಯಾರ ಮಠ.
ಹಾಂ ಹಾಂ.
ಕನ್ನೇರು ಮಾಡಿದಾಗ ಕಲ್ತ
ಅಜ್ಜವ್ರ ಬಲ್ಲಿ ಹೋಗ್ಯಾರ ಕೋಲಾಪುರ.
ಕೊಟ್ಟಿರಿ.
ತೋರಿಸ್ತೀನಿ ಒಂದು ಸ್ವಲ್ಪ ತೋರಿಸ್ತೀನಿ ತಡ್ರಿ.
ಅಂದ್ರೆ ಅವ್ರಿಗೆ ಮನಮನ ಖಾತ್ರಿ ಆಗ್ತದೆ.
ಇಲ್ಲಿ ನೋಡ್ತಿರ್ಬೋದು, ಇದು ಸಿಂಧೂರ ಅಂದರೆ ಕುಂಕುಮ ಇಟ್ಕೊಳ್ಳಿಕ್ಕೆ ಆರ್ಗ್ಯಾನಿಕ್ ರೀತಿಯಲ್ಲಿ ಇದು ಸಿಂಧೂರವನ್ನು ತಯಾರು ಮಾಡಿದ್ದಾರೆ.
ನಿಂದ್ರಿ, ನೀವೇ ತೊಗೋತೀರ ಮನೆ ಮೇಲೆ. ಇಲ್ಲ, ಅದೇನೂ ಇಲ್ಲ, ಸುಮ್ಮ 2 ನಿಮಿಷ ಅದ್ರ ಟೈಮ್ ಅದು. ಆಯ್ತು, ನಾವು ಇದ್ರೆ ಅಲ್ಲೇ ಕುಂದಿರ್ತೀರಿ, ಕೊಡ್ತೀರಿ ಕರೆ.
ಇದು ಯಾವುದೇ ರೀತಿ ಕೆಮಿಕಲ್ ಅಲ್ಲ. ಈಗೆಲ್ಲ ಮಾರುಕಟ್ಟೆಯಲ್ಲಿ ಎಲ್ಲ ಕೆಮಿಕಲ್ ಆಧಾರಿತ ಬರ್ತಾವೆ. ಅದರಿಂದ ಸಾಕಷ್ಟು ಇದು ಪ್ಯೂವರ್ ಆರ್ಗ್ಯಾನಿಕ್ ಸಿಂಧೂರ ಕುಂಕುಮ ತಯಾರು ಮಾಡಿದ್ದಾರೆ.
ನಿಂದ್ರಿ ನಿಂದ್ರಿ, ಎಷ್ಟು ಗಂಟೆ ಮಾತು ಹೆಂಗಿದ್ರೆ ಟೈಮ್ ಹೋಗ್ಯದ.
ಇವರಲ್ಲಿ ಒಂದೇ ಎರಡೇ ಪ್ರಾಡಕ್ಟ್ ಅಂತಲ್ಲ, ಹಲವಾರು ಪ್ರಾಡಕ್ಟ್ಗಳದಾವು.
ಅದೇನು ಕುಂಕುಮ?
ಅದು ಒಂದೊಂದು ಪ್ರಾಡಕ್ಟ್ ಬಗ್ಗೆ ನಾವು ವಿವರಣೆ ಕೊಡ್ಕೋತ ಹೋದ್ರೆ ಒಂದು ದಿವ್ಸನೂ ಸಾಲಂಗಿಲ್ಲ.